Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ಡೈರಿ ಸರ್ಕಲ್ ಬಳಿ ನಡೆದಂತಹ ರಾಬರಿ ಪ್ರಕರಣ ನೀವು ನೋಡಿ, ಆ ಘಟನೆ ನಡೆದಿದೆಯಲ್ಲ, ಆ ಘಟನೆಯ ವ್ಯಾಪ್ತಿ ಮೂರು ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ಬರುತ್ತಂತೆ. ಆ ಕಡೆ ಹೋದರೆ ಕಾಡುಗೋಡಿ, ಸದ್ದುಗುಂಟೆಪಾಳ್ಯ, ಮತ್ತೊಂದು ಕಡೆ ಸಿದ್ದಾಪುರ ಪೊಲೀಸ್ ಸ್ಟೇಷನ್. ಇದರ ಮಧ್ಯದಲ್ಲಿ ಯಾಕೆ ವಾಹನವನ್ನು ಇವರು ಬಿಟ್ಟು ಹೋದರು ಅನ್ನೋದು ಒಂದು ಸದ್ಯಕ್ಕಿರುವಂಥ ಪ್ರಶ್ನೆ. ಆ ಆಯಾಮದಲ್ಲೂ ಕೂಡ ತನಿಖೆ ಆಗ್ತಾ ಇದೆ ಅಂತೆ. ಮತ್ತೊಂದು ಕಡೆ ಸಿಬ್ಬಂದಿಯ ಆಯಾಮದಲ್ಲೂ ಕೂಡ ತನಿಖೆ ಆಗ್ತಾ ಇದೆ. ಮತ್ತೊಂದು ಕಡೆ ದರೋಡೆಕೋರರ ಆಯಾಮದಲ್ಲಿ ಯಾರೋ ಅಪರಿಚಿತರು ತೆಗೆದುಕೊಂಡು ಹೋಗಿದ್ದಾರೆ, ಆ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ನೀವು ನೋಡಿ, ಒಂದು ಎ ಟಿ ಎಮ್ಗೆ ಹಣವನ್ನು ಸಾಗಾಟ ಮಾಡುವ ವಾಹನ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳಿವೆ. ಇವೆಲ್ಲ ದೃಶ್ಯ ಗಮನಿಸ್ತಾ ಇದ್ದೀರಿ ನೀವು. ಬೆದರಿಸಿ ಹೆದರಿಸಿ ಹಣವನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದರೆ ಏನು ಎತ್ತ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಬೆಂಗಳೂರಿನ ಈ ಪ್ರಕರಣದಿಂದ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದೇವೆ ಎಲ್ಲರೂ ಕೂಡ ಸಹಜವಾಗಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ, ನೇರ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ವಿಶ್ವನಾಥ, ನಿನ್ನೆಯಿಂದಲೂ ಕೂಡ ಈ ಘಟನೆಯನ್ನು ನೋಡ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಕೋಟಿ ಹನ್ನೊಂದು ಲಕ್ಷ. ಈ ತನಿಖೆ ಹೆಂಗೆ ಹೆಂಗೆ ಪತ್ತೆ ಹಚ್ಚೋದು, ಪೊಲೀಸರು ಏನು ಹೇಳ್ತಾರೆ ಇದ್ರ ಬಗ್ಗೆ?
ಪ್ರವೀಣ್, ಈಗಾಗಲೇ ಏಳು ಪಾಯಿಂಟ್ ಹನ್ನೊಂದು ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮೂರು ತಂಡಗಳನ್ನು ರಚನೆ ಮಾಡಿಕೊಂಡು ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ಈ ರಾಬರಿಕೋರರ ಒಂದು ಬೆನ್ನು ಬಿದ್ದಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಈ ರಾಬರಿಕೋರರ ಪ್ಲಾನನ್ನು ಕೇಳಿಸ್ಕೊಂಡ್ರೆ ನಿಜವಾಗ್ಲೂ ಕೂಡ ಶಾಕು ಕೂಡ ಒಳಗಾಗಬೇಕಾಗತ್ತೆ. ಯಾಕಂತಂದ್ರೆ ಮೂರು ವಾಹನಗಳನ್ನು ಮಾಡಿಕೊಂಡು ಈ ರಾಬರಿಕೋರರು ಬಂದಿದ್ರು ಅನ್ನೋದು ಮಾಹಿತಿ ಕೂಡ ಈಗ ಸಿಗ್ತಾ ಇರುವಂಥದ್ದು. ಪ್ರಮುಖವಾಗಿ ಈ ಮೂರು ವಾಹನಗಳಲ್ಲಿ ಅಂದರೆ ಒಂದು ಇನೋವಾ, ಒಂದು ಝೆನ್ ಮತ್ತು ವ್ಯಾಗನರ್ ಗಾಡಿಯಲ್ಲಿ ಇವರು ಬಂದಿರ್ತಾರೆ. ಮೊದಲನೇದಾಗಿ ಈ ವಾಹನಗಳು ಏನು ಮೂರು ವಾಹನಗಳೇನಿದೆಯಲ್ಲ ಅದರಲ್ಲಿ ಈ ಒಂದು ಈ ಒಂದು ವಾಹನವನ್ನು ಕೂಡ ಫಾಲೋ ಮಾಡ್ತಾರೆ, ಸಿ ಎಂ ಎಸ್ ವಾಹನವನ್ನ. ಅದಾದ್ಮೇಲೆ ಅಡ್ಡಗಟ್ತಾರೆ. ಅಡ್ಡಗಟ್ಟಾದ್ಮೇಲೆ ಆ ವಾಹನದಲ್ಲೇ ಕಂಪ್ಲೀಟ್ ಆಗಿ ಆ ಹಣವನ್ನು ತುಂಬಿಕೊಳ್ತಾರೆ. ಮತ್ತು ಝೆನ್ ಹಾಗೂ ವ್ಯಾಗನರ್ ವಾಹನ ಏನಿದೆ ಮುಖ್ಯ ಫಾಲೋ ಮಾಡ್ತಾರೆ. ಮತ್ತೆ ಇಲ್ಲಿರುವಂತಹ ಸಿಬ್ಬಂದಿ ಏನಿದ್ದಾರೆ, ಮೊದಲೇದಾಗಿ ಏನು ಹೇಳ್ತಾರಲ್ಲ, ನಾವು ಅಧಿಕಾರಿಗಳು ಏನು ಆರ್ ಬಿ ಐ ಅಧಿಕಾರಿಗಳಂತ I D ಕಾರ್ಡನ್ನು ತೋರಿಸಿ ಬೆದರಿಸ್ತಾರಲ್ಲ, ಆ ಸಂದರ್ಭದಲ್ಲಿ ಮತ್ತೊಂದು ವಾಹನದಲ್ಲಿ ಈ ಸಿಬ್ಬಂದಿಯನ್ನು ಕೂರಿಸ್ಕೊಳ್ತಾರೆ. ಕೂರಿಸ್ಕೊಂಡು ಐದು ಜನ ಏನು ಸಿಬ್ಬಂದಿ ಇರ್ತಾರಲ್ಲ, ಆ ಅಮೌಂಟ್ ಹಾಕೋದಕ್ಕೆ ಏನು ಬಂದಿರ್ತಾರಲ್ಲ, ಅದರಲ್ಲಿರುವಂತಹ ಇಬ್ಬರು ಚಾಲಕರು, ಒಬ್ಬ ಗನ್ಮ್ಯಾನು ಮತ್ತೆ ಇನ್ನಿಬ್ಬರು ಬ್ಯಾಂಕ್ ಸಿಬ್ಬಂದಿಯನ್ನು ಕೂಡ ಕಂಪ್ಲೀಟ್ ಆಗಿ ಒಂದು ವಾಹನದಲ್ಲಿ ಕೂರಿಸ್ಕೊಳ್ತಾರೆ. ಅವರ ಮೊಬೈಲನ್ನು ಕೂಡ ಕಸಿದುಕೊಳ್ತಾರೆ. ಕಸಿದುಕೊಂಡಂತಹ ಸಂದರ್ಭದಲ್ಲಿ ಒಂದು ಗಂಟೆ ಸುಮಾರು, ಅಂದರೆ ಹನ್ನೆರಡು ಮೂವತ್ತಾರರ ಸುಮಾರಿಗೆ ರಾಬರಿ ಕೂಡ ಆಗುತ್ತೆ. ಅದಾಗಿ ಒಂದು ಗಂಟೆಗೂ ಒಂದು ಗಂಟೆ ಆದ ಮೇಲೆ ಆ ಒಂದು ಗಂಟೆ ಆಗೋವರೆಗೂ ಕೂಡ ಮೊಬೈಲನ್ನು ಇವರ ಬಳಿ ಇಟ್ಕೊಂಡಿರ್ತಾರೆ. ಮೊಬೈಲ್ ಇಟ್ಕೊಂಡಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಇಲ್ಲಿರುವಂತಹ ಸಿಬ್ಬಂದಿ ಇನ್ಫಾರ್ಮ್ ಮಾಡೋದಕ್ಕಾಗೋದಿಲ್ಲ. ಆದರೆ ಯಾವಾಗ ಈ ಇನೋವಾ ಕಾರು ಏನು ಎಲೆಕ್ಟ್ರಾನಿಕ್ ಸಿಟಿ ವ್ಯಾಪ್ತಿಯಲ್ಲಿ ಮೂವ್ ಆಗಿರುತ್ತೋ ಅಲ್ಲಿಂದ ಇನೋವಾ ಕಾರ್ನಲ್ಲಿ ಇದ್ದಂತಹ ರಾಬರಿಕೋರರು ಇವರಿಗೆ ಒಂದು ಮೆಸೇಜನ್ನು ಕೊಡ್ತಾರೆ. ಮೆಸೇಜ್ ಕೊಟ್ಟಂತಹ ಸಂದರ್ಭದಲ್ಲಿ ಅವರನ್ನ ಅಲ್ಲೇ ಇಳಿಸಿ ಝೆನ್ ಮತ್ತು ವ್ಯಾಗನಾರ್ ವಾಹನದಲ್ಲಿ ಈ ಉಳಿದ ರಾಬರಿಕೋರರು ಕೂಡ ಎಸ್ಕೇಪ್ ಆಗಿರುವಂಥದ್ದು. ಒಂದು ಹದಿನಾರರ ಸುಮಾರಿಗೆ ಮತ್ತೆ ಡಿ ಸಿ ಪಿ ಕಚೇರಿಗೆ ಒಂದು ಕರೆ ಬರುತ್ತೆ, ಈ ರೀತಿಯಾಗಿ ಘಟನೆ ಆಗಿದೆ ಅಂತ ಒಂದು ಆ ಸಂದರ್ಭದಲ್ಲಿ ಕೇವಲ ಇವರನ್ನ ಹುಡುಕುವಂತಹ ನಿಟ್ಟಿನಲ್ಲಿ, ಅಂದ್ರೆ ಕನ್ಫರ್ಮ್ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಪೊಲೀಸರು ಒಂದು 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 ಗಂಟೆಗಳ ಕಾಲ ಕಾಲ ಕಳೀತಾರೆ. ಅದಾದ ಮೇಲೆ ಎರಡು ಹದಿನಾರರ ಸುಮಾರಿಗೆ ವೈರ್ನೆಸ್ನಲ್ಲಿ ಒಂದು ಮೆಸೇಜ್ ಕೂಡ ಹೋಗುತ್ತೆ, ಈ ರೀತಿಯಾಗಿ ರಾಬರಿ ಆಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ಮೆಸೇಜ್ ಕೂಡ ಹೋಗುತ್ತೆ. ಆವಾಗ ಅಲರ್ಟ್ ಆಗ್ತಾರೆ. ಈ ಒಂದು ಇನೋವಾ ಕಾರ್ ಏನಿದೆ ಈ ಎಲೆಕ್ಟ್ರಾನಿಕ್ ಸಿಟಿ ವ್ಯಾಪ್ತಿಯಲ್ಲಿ ಏನು ಹೋಗಿದೆಯಲ್ಲ ಅದರ ಬೆನ್ನು ಹತ್ತುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಆದರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದರೆ ಒಂದು ಗಂಟೆ ವೇಸ್ಟ್ ಮಾಡಿದ್ದೇ ರಾಬರಿ ಕೋರರು ಎಸ್ಕೇಪ್ ಆಗೋದಕ್ಕೆ ಕಾರಣ ಆಯ್ತಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಈಗ ಸದ್ಯಕ್ಕೆ ಝೆನ್ ವಾಹನ ಮತ್ತು ಈ ವ್ಯಾಗನರ್ ವಾಹನದಲ್ಲಿ ಇದ್ದಂತಹ ರಾಬರಿ ಕೋರ್ ಏನಿದ್ದಾರೆ ಅವರು ಕೂಡ ಸ್ಥಳದಿಂದ ಕಾಲ್ ಕಿತ್ತಿರುವಂಥದ್ದು, ತುಂಬ ಈಸಿಯಾಗಿ ಬೇರೆ ಕಡೆ ಎಸ್ಕೇಪ್ ಆಗಿರುವಂಥದ್ದು. ಇಲ್ಲಿ ಪ್ರೀ ಪ್ಲಾನನ್ನೇ ಮಾಡಿಕೊಂಡು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಕನ್ಫರ್ಮ್ ಆಗ್ತಾ ಇರುವಂಥದ್ದು. ಇದರಲ್ಲಿ ಸಣ್ಣ ಮಟ್ಟಕ್ಕೆ ಪೊಲೀಸರ ನಿರ್ಲಕ್ಷ್ಯ ಕೂಡ. ಈಗ ಸದ್ಯಕ್ಕೆ ಈ ಸಿ ಎಂ ಎಸ್ ಅಧಿಕಾರಿಗಳೇನಿದ್ದಾರೆ, ಅಂದರೆ ಸಿ ಎಂ ಎಸ್ ಸಿಬ್ಬಂದಿ ಏನಿದ್ದಾರೆ ಅವರನ್ನ ಕರೆದುಕೊಂಡು ಬಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಸಿದ್ದಾಪುರ ಪೊಲೀಸರು ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಪಶ್ಚಿಮ ವಿಭಾಗ ವಿಭಾಗದ ಜಂಟಿ ಆಯುಕ್ತರಾದಂತಹ ವಂಶಿಕೃಷ್ಣ ಆದಿಯಾಗಿ ಮತ್ತು ಡಿ ಸಿ ಪಿ ಲೋಕೇಶ್ ಆದಿಯಾಗಿ, ಎ ಸಿ ಪಿ ನಾರಾಯಣಸ್ವಾಮಿ ಆದಿಯಾಗಿ ಒನ್ ಟು ಒನ್ ಒಂದು ಪ್ರಶ್ನೆಯನ್ನು ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಸಿ ಎಂ ಎಸ್ ಸಿಬ್ಬಂದಿ ಇಷ್ಟು ದಿನ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ರು ಮತ್ತು ಇವರ ಹಿನ್ನೆಲೆ ಏನು ಮತ್ತು ಯಾರ ಜೊತೆ ಮಾತನಾಡ್ತಾ ಇದ್ರು ಮತ್ತು ಇಲ್ಲಿ ಜಾಯ್ನ್ ಆದಾಗಿಂದ ಸಿ ಎಂ ಎಸ್ಗೆ ಕಂಪನಿಗೆ ಜಾಯ್ನ್ ಆಗೋಕ್ಕೂ ಬಿಫೋರ್ ಇವರ ಹಿನ್ನೆಲೆ ಏನು ಮತ್ತು ಏನಾದರೂ ಕ್ರೈಮ್ ಆಕ್ಟಿವಿಟಿಯಲ್ಲಿ ಭಾಗಿಯಾಗಿದ್ರಾ ಮತ್ತು ಯಾರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು ಮತ್ತು ಯಾರ ಜೊತೆ ಮಾತನಾಡ್ತಾ ಇದ್ರು ಮತ್ತು ಈ ಒಂದು ರಾಬರಿ ನಡೆಯೋದಕ್ಕೂ ಮುಂಚೆ ಯಾರ ಜೊತೆ ಕಾಂಟ್ಯಾಕ್ಟಲ್ಲಿದ್ದರು ಅನ್ನೋ ಒಂದು ಆ್ಯಂಗಲ್ನಲ್ಲೂ ಕೂಡ ಪರಿಶೀಲನೆಯನ್ನು ನಡೆಸ್ತಾ ಇರುವಂಥದ್ದು. ಆದರೆ ಸಿ ಎಂ ಎಸ್ ಸಿಬ್ಬಂದಿ ಒಬ್ಬರಿಗೊಬ್ಬರು ತಾಳ ಮತ್ತು ಮೇಳ ಇಲ್ಲದೆ ಅಂತಂದರೆ ಏನು ಒಬ್ಬರಿಗೊಬ್ಬರು ಮ್ಯಾಚ್ ಆಗ್ತಾ ಇಲ್ಲ ಇವರ ಮಾತುಗಳು, ಒಬ್ಬರು ಒಬ್ರಿಗೊಬ್ಬರು ಬೇರೆ ಬೇರೆ ಕನ್ಫ್ಯೂಷನ್ ಹೇಳಿಕೆಯನ್ನು ಕೂಡ ಕಂಪ್ಲೀಟ್ ಆಗಿ ಕೊಡ್ತಾ ಇರುವಂಥದ್ದು. ಹೀಗಾಗಿ ಪೊಲೀಸರಿಗೂ ಕೂಡ ಸಿ ಎಂ ಎಸ್ ಸಿಬ್ಬಂದಿ ವಿರುದ್ಧವಾಗಿಯೇ ಸಾಕಷ್ಟು ಅನುಮಾನ ಕೂಡ ವ್ಯಕ್ತ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ಈ ಹಿಂದೆನೂ ಕೂಡ ಸಿ ಎಂ ಎಸ್ ಅಧಿಕಾರಿಗಳು ಏನಿದ್ದಾರೆ, ಆ ಸಿ ಎಂ ಎಸ್ ಇಂತಹ ತಪ್ಪುಗಳನ್ನು ಮಾಡಿಕೊಂಡು, ಯಾಕಂತಂದ್ರೆ ತಮ್ಮ ಬಳಿ ಆ ಗನ್ ಕೂಡ ಇತ್ತು ಮತ್ತು ತಮ್ಮ ಬಳಿ ಆ ಇರುವಂತಹ ವಾಹನದಲ್ಲಿ ಸರಿಯಾದಂತಹ ರೀತಿಯಲ್ಲಿ ಆಧಾರದಲ್ಲೂ ಕೂಡ ಕೆಲವೊಂದು ತಪ್ಪುಗಳನ್ನು ಸಿ ಎಂ ಎಸ್ ಸಿಬ್ಬಂದಿ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಯಾಕಂತಂದ್ರೆ ಸೈರನ್ ಕೂಡ ಹಾಕಿಲ್ಲ, ತಮ್ಮ ಬಳಿ ಇರುವಂತಹ ಗನ್ನನ್ನು ಕೂಡ ಇವರು ಬಳಸಿಲ್ಲ. ಹೀಗಾಗಿ ಸಾಕಷ್ಟು ಅನುಮಾನಗಳು ಅವರ ವಿರುದ್ಧವಾಗಿ ಇರುವಂಥದ್ದು. ಹಾಗಾದ್ರೆ ಈ ಆರೋಪಿಗಳು ರಾಜ್ಯ ಬಿಟ್ಟು ಹೋಗಿದ್ದಾರಾ ಅಥವಾ ಇಲ್ಲೇ ಎಲ್ಲಾದರೂ ಇದ್ದಾರಾ ಅನ್ನೋ ಒಂದು ಆ್ಯಂಗಲ್ನಲ್ಲೂ ಕೂಡ ಕಂಪ್ಲೀಟ್ ಆಗಿ ಪೊಲೀಸರು ತಲಾಶೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಅವರನ್ನು ಬಂಧಿಸುವಂತಹ ನಿಟ್ಟಿನಲ್ಲಿ ಐವತ್ತಕ್ಕೂ ಹೆಚ್ಚು ಪೊಲೀಸರೇನು ಆ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರಲ್ಲ, ಅವ್ರಿಗೂ ಕೂಡ ಕೆಲವೊಂದು ಮಾಹಿತಿಗಳು ಸಿಕ್ಕಿದೆ. ಪ್ರಮುಖವಾಗಿ ಇಲ್ಲಿ ಸಿ ಸಿ ಟಿ ವಿ ಫುಟೇಜಸ್ಗಳಾಗಿರ್ಬೋದು ಮತ್ತು ಟೈಮ್ ಲೈನ್ ಏನಿದೆ ಅವೆಲ್ಲ ಆಧಾರದ ಮೇಲೂ ಕೂಡ ಒಂದು ಪ್ರಮುಖವಾಗಿ ಈ ವಾಹನ ಎಲ್ಲೆಲ್ಲಿ ಓಡಾಡಿದೆ ಆ ಎಲ್ಲ ಸಿ ಸಿ ಟಿ ವಿ ಫೋಟೋಸ್ಗಳನ್ನು ಕೂಡ ಜಾಲಾಡುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಮತ್ತು ಟೈಮ್ ಲೈನನ್ನು ಕೂಡ ಮ್ಯಾಚ್ ಮಾಡುವಂತಹ ಕೆಲಸದಲ್ಲೂ ಕೂಡ ತೊಡ್ಕೊಂಡಿರುವಂಥದ್ದು. ಪಕ್ಕಾ ಪ್ಲಾನ್ ಮಾಡಿ ರೆಕ್ಕಿ ಮಾಡಿ ಅನೇಕ ದಿನಗಳಿಂದಲೂ ಕೂಡ ಈ ರಾಬರಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು ಅನ್ನೋದು ಕೂಡ ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗ್ತಾ ಇರುವಂಥದ್ದು. ಆದರೆ ಸಿ ಎಂ ಎಸ್ ಸಿಬ್ಬಂದಿಯ ತಪ್ಪು ಇದರಲ್ಲಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಈಗ ಸದ್ಯಕ್ಕೆ ಅವರನ್ನೇ ಒನ್ ಟು ಒನ್ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮುಂದುವರಿಸಿರುವಂಥದ್ದು. ಪ್ರವೀಣ್.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ. ಎಸ್, ಎ ಟಿ ಎಮ್ಗಳಿಗೆ ಹಣ ಪೂರೈಕೆ ಮಾಡ್ತಾ ಇದ್ದಂಥ ವಾಹನದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ ನೀವು. ನೀವು ಸ್ವಲ್ಪ ಗಟ್ಟಿಯಾಗಿರುತ್ತೆ ವಾಹನ, ಯಾರೋ ಬಂದು ಬಾಗಿಲ ತೆಗೆದ್ರೆ ಓಪನ್ ಆಗೋದಿಲ್ಲ ಸಾಮಾನ್ಯವಾಗಿ. ಅದಕ್ಕಾಗಿಯೇ ಹಣವನ್ನು ಸಾಗಾಟ ಮಾಡೋದಕ್ಕಾಗಿಯೇ ವಿಶೇಷವಾಗಿ ನಿರ್ಮಿಸಲಾದಂತಹ ವಾಹನಗಳಿವು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಕೆಲವೊಂದಿಷ್ಟು ತಾಂತ್ರಿಕ ತೊಂದರೆ ತೊಂದರೆಗಳಿತ್ತು ಅಂತ ಹೇಳ್ತಾ ಇದ್ದಾರೆ. ಈ ಈ ವಾಹನದಲ್ಲಿ ಹೇಗೆ ಡೋರ್ ಓಪನ್ ಆಯಿತು, ಸೈರನ್ ಕೂಗಬೇಕಾಗಿತ್ತು, ಸೈರನ್ ಬರಲಿಲ್ಲ, ಯಾಕೆ ಹಾಗಾಯಿತು, ಇವ್ರು ಏನು ಮಾಡ್ತಾ ಇದ್ರು ಸಿ ಎಮ್ ಎಸ್ ಸಿಬ್ಬಂದಿಗಳು, ಇವೆಲ್ಲ ಪ್ರಶ್ನೆ ಸಹಜವಾಗಿದೆ. ಹೀಗಾಗಿ ಇದರ ಜಾಲವನ್ನು ಇಟ್ಟುಕೊಂಡು ಇದೀಗ ಪೊಲೀಸರು ತನಿಖೆಯನ್ನು ಮಾಡ್ತಾ ಇರೋದು.